ವಿಚಾರವಾಗಿ ನಾನು ನನ್ನ ಕ್ಷೇತ್ರದಲ್ಲಿ ಇವತ್ತು ಏನೇನಾಗಿದೆ ಅಂತಕ್ಕಂಥದ್ದು ನೋಡಿದೆ. ಈಗ ಮಧ್ಯಾಹ್ನದ ನಂತರ ಬೀಳಗಿ ಮತಕ್ಷೇತ್ರ ಹಾಗೂ ಬಾಗಲಕೋಟೆ ಒಟ್ಟಾರೆ ಏನು ಬೆಳೆ ಹಾನಿಯಾಗಿದೆ, ಯಾಕೆ ಅಂತಕ್ಕಂಥದ್ದನ್ನು ಸ್ವತಃ ನಾನು ಭೇಟಿ ಆಗ್ತಕ್ಕಂಥದ್ದು, ನನ್ನ ಜೊತೆ ಶಾಸಕರು ಬರ್ತಕ್ಕಂಥದ್ದನ್ನ ಇವತ್ತು ಮಾಡ್ತಾಯಿದ್ವಿ. ಈಗ ನಮ್ಮಲ್ಲಿ ಏನಾಯಿತು, ವಾಡಿಕೆಗಿಂತ ಮಳೆ ಹೆಚ್ಚಾಯಿತು. ವಾಡಿಕೆಗಿಂತ ಮಳೆ ಹೆಚ್ಚಾದಾಗ ಸಹಜವಾಗಿ ಹಾನಿ ಆಗ್ತಕ್ಕಂಥದ್ದು ಆಗಿದೆ. ಒಂದು ಕಡೆ ಸಾವುಗಳಾದವು, ಮರ ಬಿದ್ದು ಒಂದು ಸಾವಾಯಿತು, ಸಿಡಿಲು ಬಡಿದು ಒಂದು ಸಾವಾಯಿತು, ನದಿಗೆ ಕಾಲು ಜಾರಿ ಒಂದು ಸಾವಾಯಿತು. ನಾವು ತತ್ಕ್ಷಣ ಅವರಿಗೆ ಅವರ ಖಾತೆಗೆ ಹಣ ನೀಡ್ತಕ್ಕಂಥದ್ದು. ನಮ್ಮ ಶಾಸಕರು ಎಲ್ಲರೂ ಹೇಳಿದರು, ಮೊದಲು ಅವರು ಕಳಿಸಿಬಿಡಿ, ನಾವೇ ಬಂದು ಕೊಡಬೇಕಂತಕ್ಕಂಥ ಭಾವನೆ ಇಟ್ಕೊಳ್ಳೋದು ಬೇಡ ಅಂತಕ್ಕಂಥದ್ದನ್ನು ಅವರು ಹೇಳಿದಾಗ ತತ್ಕ್ಷಣ ಅವರ ಖಾತೆಗೆ ಆ ಸಾವಿನ ಏನು ಆ ಮನೆಗಳಿಗೆ ಸಹಾಯಕಾರಿ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಹಣ ಕಳಿಸ್ತಕ್ಕಂಥದ್ದು. ಜಾನುವಾರುಗಳ ಹಾನಿನೂ ಆಗಿದೆ. ಹನ್ನೆರಡು ದೊಡ್ಡ ಜಾನುವಾರು, ನಲವತ್ತಾರು ಸಣ್ಣ ಜಾನುವಾರುಗಳ ಹಾನಿಯಾಯಿತು. ತತ್ಕ್ಷಣ ನಾವು ಆರು ಪಾಯಿಂಟ್ ಮೂವತ್ತ್ನಾಲ್ಕು ಲಕ್ಷ ಪರಿಹಾರ ನೀಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ. ಇನ್ನು ಎಕ್ಸ್ಗ್ರೇಷಿಯಾ ಅಂತೇಳಿ ಐವತ್ತೊಂದು ಮನೆಗಳಿಗೆ ನೀರು ನುಗ್ಗಿ ತಲಾ ಐದು ಸಾವಿರ ರೂಪಾಯಿಯಂತೆ ತತ್ಕ್ಷಣ ಕೊಡ್ತಕ್ಕಂಥದ್ದು ಎರಡು ಪಾಯಿಂಟ್ ಐವತ್ತೈದು ಲಕ್ಷಗಳ ಪರಿಹಾರ ನಾವು ಕೊಟ್ಟಿದ್ದೇವೆ. ಮನೆ ಹಾನಿಯ ಸರ್ವೆಯನ್ನು ಮಾಡಿದ್ದೀವಿ, ಸಮೀಕ್ಷೆ ಇನ್ನೂ ಪ್ರಗತಿಯಲ್ಲಿದೆ. ಬೆಳೆ ಹಾನಿ ನಾವು ಐಸೈಟ್ ಇತ್ತಲ್ಲ, ಇಷ್ಟ ಆಗ್ಬೋದು ಅಂತಕ್ಕಂಥ ದೃಷ್ಟಿಯನ್ನು ನಾವು ಸ್ಟಡಿ ಮಾಡಿದಾಗ ಮೂರು ಪಾಯಿಂಟ್ ಮೂವತ್ತೊಂಬತ್ತು ಲಕ್ಷ ಹೆಕ್ಟರ್ ನಾವು ಬಿತ್ತನೆ ಆಗಿದೆ. ಅದರಲ್ಲಿ ನಮ್ಮ ನಿರೀಕ್ಷೆ ಅಥವಾ ನಮ್ಮ ಅನಿಸಿಕೆ ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ತೊಂಬತ್ತು ಹೆಕ್ಟರ್ ಹಾನಿ ಆಗಿರಬಹುದು ಅಂತಕ್ಕಂಥದ್ದು ಸರ್ವೆ ಪ್ರಾರಂಭ ಆಗಿದೆ. ಐದು ಪರ್ಸೆಂಟು ಸರ್ವೆ ಆದರೆ ಐವತ್ತು ಪರ್ಸೆಂಟ್ಕ್ಕಿಂತಲೂ ಹೆಚ್ಚಿಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ದವರು ಸರ್ವೆ ಮಾಡಿದ್ದಾರೆ. ಸರ್ವೆ ಪ್ರಾರಂಭದಲ್ಲಿ ಇದೆ. ಹೀಗೆ ಒಟ್ಟಾರೆ ಪ್ರಾಥಮಿಕ ವರದಿ ಪ್ರಕಾರ ನಲ್ವತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೇಳು ಪಾಯಿಂಟ್ ಎಪ್ಪತ್ತೆರಡು ಹೆಕ್ಟೇರ್ ಹಾನಿ ಆಗಿರ್ತಿದೆ ಅಂತಕ್ಕಂಥ ವಿಚಾರವನ್ನು ತಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇನ್ನು ಹಣದ ತೊಂದರೆ ಇಲ್ಲ. ನಮ್ಮ ಹತ್ರ ಇನ್ನೂ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಹಣ ಇದೆ. ಎಸ್ಕಾಮ್ದಲ್ಲಿ ಮೂವತ್ತೇಳು ಲಕ್ಷ ಈಗಾಗಲೇ ಕೊಟ್ಟಿದ್ದೀವಿ. ಗ್ರಾಮೀಣ ರಸ್ತೆಗಳು ಎಂಟುನೂರ ಐವತ್ತೊಂಬತ್ತು ಪಾಯಿಂಟ್ ಐವತ್ತು ಕಿಲೋಮೀಟರ್ ಹಾನಿಯಾಗಿದ್ದಾವೆ. ಇವಾಗ ಯಾವುದೇ ತೊಂದರೆಗಳು ಇಲ್ಲ. ನಾವು ಸಮರ್ಥವಾಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಈ ಬೆಳೆ ಹಾನಿ ಹಾಗೂ ಮನೆ ಏನಾಗಿದೆ ಅವಕ್ಕೆಲ್ಲದಕ್ಕೂ ನಾವು ತತ್ಕ್ಷಣ ರಿಯಾಕ್ಟ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ. ಈಗ ತಾನೇ ಮುಖ್ಯಮಂತ್ರಿಗಳು ಸಂದೇಶ ಕಳಿಸಿದ್ದಾರೆ, ಸರ್ವೆ ಒಂದು ವಾರದಲ್ಲಿ ನೀವು ಮುಗಿಸಲೇಬೇಕು ಹಾಗೆ ಅಂತಕ್ಕಂಥದ್ದನ್ನು ಜಿಲ್ಲಾಧಿಕಾರಿಗಳಿಗೆ ನಮಗೆ ಹೇಳಿದ್ದಾರೆ. ಒಂದು ವಾರದಲ್ಲಿ ಮುಗಿಸಿ ತತ್ಕ್ಷಣ ಬೆಳೆ ಹಾನಿಗೆ ಹಣ ಕೊಡ್ತಕ್ಕಂಥ ಕೆಲಸ ಸರ್ಕಾರದಿಂದ ಎನ್ ಡಿ ಆರ್ ಎಫ್ದಿಂದ ಏನು ಬರ್ತಾ ಇದೆ ಅದನ್ನು ನಾವು ಮುಟ್ಟಿಸ್ತಕ್ಕಂಥದ್ದು ನಾವು ಮಾಡ್ತೀವಿ.